ವರಮಹಾಲಕ್ಷ್ಮಿ ಹಬ್ಬ Shravana ಮಾಸದಲ್ಲಿ ಮಾಡುವ ತುಂಬ ಪ್ರಮುಖವಾದ ಹಬ್ಬ. ಎಷ್ಟೇ ಬಡತನವಿದ್ದರೂ ಈ ವ್ರತವನ್ನು ಪ್ರತಿ ಮುತ್ತೈದೆಯರು ಕಟ್ಟುನಿಟ್ಟಾಗಿ ಆಚರಿಸುತ್ತಾರೆ. ಪ್ರತಿ ಸಮಸ್ಯೆಗಳಿಗೂ ಈ ಒಂದು ವ್ರತದಿಂದ ಪರಿಹಾರ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಆರ್ಥಿಕ ಸಂಕಷ್ಟ, ಅನಾರೋಗ್ಯ ಸಮಸ್ಯೆ, ಕೆಲಸಗಳಲ್ಲಿ ಅಡೆತಡೆ ಸೇರಿದಂತೆ ಎಲ್ಲ ಸಮಸ್ಯೆಗಳು ತಾಯಿ ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ದೂರವಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯಲ್ಲಿ ಕೆಲ ಕೆಲಸಗಳನ್ನು ಮಾಡಿದರೆ ತಾಯಿ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ತಪ್ಪದೆ ನಿಮ್ಮ ಕೋರಿಕೆಗಳು ಈಡೇರುತ್ತದೆ. ಅದೇ ರೀತಿ ಹಬ್ಬದ ದಿನ ಮಾಡಲೇಬಾರದಂತಹ ಕೆಲ ಸಂಗತಿಗಳ ಬಗ್ಗೆ ಎಚ್ಚರ ವಹಿಸಿದರೆ ತಾಯಿ ಕೃಪೆಗೆ ಪಾತ್ರರಾಗುತ್ತೀರಾ. ವರಮಹಾಲಕ್ಷ್ಮಿ ಹಬ್ಬದ ದಿನ ಏನು ಮಾಡಬೇಕು ಹಾಗೆ ಏನು ಮಾಡಬಾರದು ಎಂಬುದರ ಮಾಹಿತಿ ತಿಳಿಯುವುದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಭಕ್ತಿ ಸಮಾಚಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಮಾಹಿತಿಗಳಿಗಾಗಿ ತಪ್ಪದೆ ಬೆಲ್ ಬಟನ್ ಪ್ರೆಸ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯೆಲ್ಲ ಶುಭ್ರ ಮಾಡಿ ಅಲಂಕಾರಗಳಿಂದ ಆ ತಾಯಿ ಲಕ್ಷ್ಮೀದೇವಿಯನ್ನು ಸ್ವಾಗತಿಸಬೇಕು. ಕಳಸ ಪ್ರತಿಷ್ಠಾಪನೆ, ಸೀರೆ ಉಡಿಸುವುದು, ನೈವೇದ್ಯ, ಅಲಂಕಾರ ಎಲ್ಲ ಮಾಡಿ ವ್ರತ ಮೂಲಕ ಭಕ್ತಿಯಿಂದ ವರಮಹಾಲಕ್ಷ್ಮಿ ವ್ರತ ಆಚರಿಸಬೇಕು. ಇದೇ ದಿನ ಕೆಲ ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬಹುದು. ಅಲ್ಲದೆ ಮನೆಯ ಎಲ್ಲ ಕಷ್ಟಗಳು ದೂರವಾಗಿ ಮನೆಯಲ್ಲಿ ಸಂಪತ್ತು ತುಂಬುತ್ತದೆ. ಯಾವೆಲ್ಲ ವಸ್ತುಗಳು ತರಬೇಕು ಅಂತ ನೋಡುವುದಾದರೆ, ಬೆಳ್ಳಿಯಿಂದ ಮಾಡಿದ ಗಣೇಶ ಅಥವಾ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ವರಮಹಾಲಕ್ಷ್ಮಿ ವ್ರತದ ದಿನದಂದು ಪೂಜಾ ಮಂದಿರದಲ್ಲಿ ಇಟ್ಟು ಪೂಜೆ ಮಾಡಿದರೆ ನಿಮಗೆ ಸಕಲ ಸಮಸ್ಯೆಗಳು ದೂರವಾಗಿ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚುತ್ತದೆ. ಹಾಗೆ ಹಬ್ಬದ ದಿನ ಕುಬೇರನ ಮೂರ್ತಿಯನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ನಿಮಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಇದೇ ರೀತಿ ಮಹಾಲಕ್ಷ್ಮೀ ದೇವಿಯ ಪಾದವನ್ನು ಮನೆಗೆ ತಂದು ಹಣ ಇಡುವ ಸ್ಥಳದಲ್ಲಿ ಇಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಇದರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಶಾಶ್ವತತೆ, ಜ್ಞಾನ, ಶುದ್ಧತೆ, ಸೌಂದರ್ಯದ ಪ್ರತೀಕವಾಗಿರುವ ಲಕ್ಷ್ಮೀದೇವಿಯ ಅಚ್ಚುಮೆಚ್ಚಿನ ಹೂವಾದ ಕಮಲ ಅಥವಾ ತಾವರೆ ಹೂವನ್ನು ತಪ್ಪದೇ ತರಬೇಕು. ಇದರ ಜೊತೆಗೆ ಹಬ್ಬದ ದಿನ ಮರೆಯದೆ ಮಾಡಬೇಕಾದ ಮತ್ತೊಂದು ಕೆಲಸ, ಅದು ಹಾಲಿನಿಂದ ಮಾಡಿದ ನೈವೇದ್ಯ. ವ್ರತದ ದಿನ ಯಾವುದೇ ಕಾರಣಕ್ಕೂ ಬಳಸಿದ ನೀರು, ತುಪ್ಪ ಅಥವಾ ಎಣ್ಣೆಯನ್ನು ನೈವೇದ್ಯಕ್ಕೆ ಬಳಸಬೇಡಿ. ಎಲ್ಲ ಪದಾರ್ಥಗಳನ್ನು ವ್ರತಕ್ಕೆಂದೇ ತಂದು ಮಾಡಬೇಕು. ಶುದ್ಧತೆಯ ಸಂಕೇತವಾಗಿ ಹಾಲಿನ ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಿಸಬೇಕು. ಇವೆಲ್ಲ ಹಬ್ಬದ ದಿನ ಮಾಡಲೇಬೇಕಾದ ಕೆಲಸಗಳು ಹಾಗೂ ತರಬೇಕಾದ ಪ್ರಮುಖ ವಸ್ತುಗಳು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವೆಲ್ಲ ಕೆಲಸಗಳು ಮಾಡಬಾರದು ಅಂತ ನೋಡೋಣ.
ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜಗಳ ಗಲಾಟೆ ಆಗದಂತೆ ನೋಡಿಕೊಳ್ಳಬೇಕು. ಗದ್ದಲ, ಜೋರಾದ ಸದ್ದು ಇರುವ ಕಡೆ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ. ಮನೆಯ ಪ್ರಾಂಗಣ, ಮನೆಯೊಳಗೆ ಸ್ವಚ್ಛತೆ ಇರಬೇಕು. ಮನೆಯಲ್ಲಿ ಗಂಧ ಪರಿಮಳ ಅಥವಾ ಸುಗಂಧ ದ್ರವ್ಯಗಳ ಘಮವಿರಬೇಕು. ದುರ್ಗಂಧವಿದ್ದರೆ ಲಕ್ಷ್ಮೀದೇವಿ ತಿರುಗಿ ಸಹ ನೋಡಲ್ಲ. ಹಾಗೆ ಯಾವುದೇ ಕಾರಣಕ್ಕೂ ಹಬ್ಬದ ದಿನ ಮಾಂಸಾಹಾರ ಶೇಖರಣೆ ಮಾಡಿರಬಾರದು. ಕೆಟ್ಟ ಚಟಗಳಾದ ಧೂಮಪಾನ, ಮದ್ಯಪಾನವನ್ನು ಮನೆಯ ಸದಸ್ಯರು ಮಾಡಬಾರದು. ಲಕ್ಷ್ಮೀ ಸ್ತೋತ್ರಗಳ ಪಠನೆ, ತಾಯಿಯ ನಾಮಸ್ಮರಣೆಯಲ್ಲಿ ಹಬ್ಬವನ್ನು ಆಚರಿಸಬೇಕು. ಇವೆಲ್ಲವನ್ನೂ ಪಾಲಿಸಿದರೆ ಸಿರಿದೇವತೆ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ತಪ್ಪದೇ ನೆಲೆಸುತ್ತಾಳೆ.